ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ವಿಶೇಷವಾಗಿರೋಂಥ ಸಾಂಬಾರನ್ನ ರೆಡಿ ಮಾಡೋಣ ಅಂತೇಳಿ. ಸೊ ಈ ಮಳೆಗಾಲ ಶುರುವಾಯ್ತಲ್ವ, ಈ ಮಳೆಗಾಲ ಸ್ಟಾರ್ಟಿಂಗಲ್ಲಿ ನಮಗೆ ಶೀತ, ಕೆಮ್ಮು ಹಾಗೆಯೇ ಜ್ವರ ಕೂಡ ಸರ್ವೇ ಸಾಮಾನ್ಯವಾಗಿ ಕಾಡ್ತಾ ಇರುತ್ತೆ. ಸೊ ಹಾಗಿದ್ದರೆ ಅದಕ್ಕೆ ಒಂದು ಒಳ್ಳೆ ರಾಮಬಾಣ ಆಗಿರೋವಂಥ ಸಾಂಬಾರನ್ನ ರೆಡಿ ಮಾಡೋಣ. ಸೊ ಇದು ನನ್ನ ಪುಟ್ಟ ಒಂದು ಗಾರ್ಡನಲ್ಲಿ ಎಷ್ಟು ಚಂದವಾಗಿ ವೀಳ್ಯದೆಲೆ ಬಂದಿದೆ ಅಂತೇಳಿ ನೋಡಿ. ಸೊ ತುಂಬಾ ಸಮೃದ್ಧಿಯಾಗಿ ಬೆಳ್ಕೊಂಡಿದೆ, ಎಲೆಗಳೆಲ್ಲ ತುಂಬಾ ದೊಡ್ಡದಾಗಿದೆ. ಅದರಲ್ಲಿ ನಾನು ಒಂದು 3 ವೀಳ್ಯದೆಲೆನ ತಗೋತಾ ಇದ್ದೀನಿ. ಸೊ ಒಂದು ಎಳೆಯದಾಗಿರೋ ಅಂತಹ ಒಂದು 3 ವೀಳ್ಯದೆಲೆ ದೊಡ್ಡ ಸೈಜಲ್ಲಿರೋ ಅಂಥದ್ದನ್ನು ತಗೊಂಡ್ಬಿಟ್ಟು ಇದರಿಂದ ನಾನು ಸಾಂಬಾರನ್ನ ಮಾಡೋ ಅಂಥದ್ದು. ಸೊ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಈ ವೀಳ್ಯದೆಲೆ ರಸಮ್ನು ತುಂಬಾ ಚೆನ್ನಾಗಿ ನೀವು ಕೂಡ ಸುಲಭವಾಗಿ ಮಾಡ್ಕೋಬೋದು. ಆ ಬಿಸಿ ಅನ್ನ ಸಾಂಬಾರಿಗಂತೂ ಹಾಕ್ಕೊಂಡು ಊಟ ಮಾಡ್ಬೋದು. ಹಾಗೆಯೇ ಕುಡಿಲಿಕ್ಕೂ ಕೂಡ ಇದು ಒಂದು ಒಳ್ಳೆ ರೀತಿಯಾಗಿ ಹಿತವನ್ನು ಕೊಡುತ್ತೆ. ಗಂಟ್ಲಿಗಾಗಿರ್ಬೋದು, ದೇಹಕ್ಕಾಗಿರ್ಬೋದು, ಒಂದು ಒಳ್ಳೆಯ ಬೆಚ್ಚಗಿನ ಒಂದು ವಾತಾವರಣನೇ ಇದು ನಮ್ಮ ದೇಹದಲ್ಲಿ ಸೃಷ್ಟಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗಿದ್ರೆ welcome back to my YouTube channel. So ಹೇಗೆ ಮಾಡ್ತೀನಿ, ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಒಂದು 5 ಮಿನಿಟ್ಸಲ್ಲಿ ನೋಡ್ಕೊಂಡು ಬರೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ನಾನು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಒಂದು 3 ವೀಳ್ಯದೆಲೆ. ಇದ್ರ ತೊಟ್ಟನ್ನೆಲ್ಲ ತೆಗೆದುಬಿಡಬೇಕು. ಸೊ ತೊಟ್ಟನ್ನು ತಿನ್ನಬಾರ್ದು. ಸೊ ಹಾಗಾಗಿ ತೊಟ್ಟನ್ನೆಲ್ಲ ತೆಗೆದುಬಿಟ್ಟು ಇವಾಗ ಕಟ್ ಮಾಡಿ ಮಿಕ್ಸಿ ಜಾರೊಳಗೆ ಹಾಕ್ತೀನಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಎಲೆನ ತೊಳ್ಕೊಂಡು ನಂತರ ನಾವು ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನಂತರ ತೊಗರಿಬೇಳೆನ ಒಂದು 2 ಸ್ಪೂನ್ ಆಗೋಷ್ಟು ತೊಗರಿಬೇಳೆನ ನೆನೆಸಿಟ್ಟಿರೋ ಅಂಥದ್ದಲ್ಲ, ಇದು ಹಾಗೇ ತೊಳೆದು ಇಟ್ಟಿರೋ ಅಂಥದ್ದನ್ನ ಸೇರಿಸ್ಕೊಳ್ಳಿ. ಸೊ ನೀವು ಹಳೆ ವಿಡಿಯೋ ನೋಡಿದ್ರೆ ಅದರಲ್ಲೂ ಕೂಡ ವೀಳ್ಯದೆಲೆ ರಸಮ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ ರೆಸ್ಪಾನ್ಸ್ ಅದಕ್ಕೂ ಕೂಡ. ಸೊ ಈ ರೀತಿಯ ಹೊಸ ರೀತಿಯಾಗಿ ಮಾಡಿದ್ದೀನಿ ಇದನ್ನು ಕೂಡ, ಇದೊಂದು ಸರಿ ಟ್ರೈ ಮಾಡಿ ನೋಡಿ. ನಂತರ ಒಂದು ಟೊಮೊಟೊನ ಕಟ್ ಮಾಡಿ ಹಾಕಿರೋ ಅಂಥದ್ದು, ಅದ್ರ ಜೊತೆಗೆ ಒಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ರುಬ್ಕೊಳ್ಳಿ. ಇವಾಗ ಇದು ಈ ರೀತಿಯಾಗಿ ರುಬ್ಕೊಂಡು ರೆಡಿಯಾಗಿದೆ. ಸೊ ನೀವು ವೀಳ್ಯದೆಲೆ ತುಂಬ ಖಾರ ಇದೆ ಅನ್ನೋದಾದರೆ ಒಂದು 2ರಿಂದ 3 ಹಾಕ್ಕೊಳ್ಳಿ, ಎಳೆದಿದ್ದರೆ ಒಂದು 4ರಿಂದ ಒಂದು 5 ವೀಳ್ಯದೆಲೆನ ಹಾಕ್ಕೋಬೋದು. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ. ಆಯಿಲ್ ಚೆನ್ನಾಗಿ ಕಾಯಲಿ. ಇವಾಗ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಆಮೇಲೆ ಒಣ ಮೆಣಸಿನ್ಕಾಯಿ, ನಂತರ ಕರಿಬೇವು, ಆಮೇಲೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಒಂದು ಸ್ವಲ್ಪ ಹಿಂಗು, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಂತರ ರುಬ್ಬಿಟ್ಟಿರೋ ಅಂಥದ್ದನ್ನು ಕೂಡ ಹಾಕ್ಕೊಳ್ಳಿ.
ಸೊ ಇವಾಗ ಅದೇ ಒಂದು ಮಿಕ್ಸಿ ಜಾರಿಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಬೇಳೆ ಹಾಕಿರ್ತೀವಲ್ವ ನಾವು, ಹಾಗಾಗಿ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ.
ಇದಕ್ಕೆ ಯಾವುದೇ ರೀತಿಯಾಗಿರೋಂತಹ ಸಾಂಬಾರು ಪುಡಿ ಆಗಿರ್ಬೋದು, ರಸಂ ಪೌಡರ್ ಆಗಿರ್ಬೋದು ಹಾಕಕ್ಕೆ ಹೋಗಬೇಡಿ. ಸೊ ಸಾಕು. ವೀಳ್ಯದೆಲೆಯಲ್ಲಿ ಅನೇಕ ಆರೋಗ್ಯಕರವಾಗಿರುವಂತಹ ಔಷಧಿ ಗುಣಗಳು ಕೂಡ ಇದೆ. ಸೊ ಇದರ ರುಚಿನೇ ನೀವು ಮಾಡಿಕೊಂಡು ನೋಡಿ, ತುಂಬಾ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಆರೋಗ್ಯನೂ ಕೂಡ. ಶೀತ ಕೆಮ್ಮಿಗೆಲ್ಲ ಒಳ್ಳೆಯದಿದೆ.
ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಇವಾಗ ಬಿಸಿ ಅನ್ನದ ಜೊತೆ ನಾವು ಊಟ ಮಾಡ್ಬೋದು. ಸೊ ತುಂಬ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಶೀತ, ಕೆಮ್ಮು, ಕಫ, ಹಾಗೇನೆ ಜ್ವರ, ಏನೇ ಒಂದು ಸಣ್ಣ ಪುಟ್ಟ ಇರೋ ಅಂತಹ ಕಾಯಿಲೆಗಳಿಗೂ ಇದು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ವ ವೀಳ್ಯದೆಲೆ ರಸಂನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ಸೊ ಇದೊಂಥರ ಒಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದು ಶೀತ, ಕೆಮ್ಮು, ಕಫಕ್ಕೆಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ರೆಸಿಪಿಯೊಂದಿಗೆ, ವಿಶೇಷವಾಗಿರೋವಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.